ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳು ಭಾನುವಾರದಂದು ಸಂಭವಿಸಲಿದೆ. ಈ ಚಂದ್ರಗ್ರಹಣವನ್ನು ಭಾರತದಲ್ಲೇ ಸ್ಪಷ್ಟವಾಗಿ ವೀಕ್ಷಿಸಬಹುದು. ಆದರೆ ಭಾರತದಲ್ಲಿ ಇದು ಯಾವ ಸಮಯಕ್ಕೆ ಸಂಭವಿಸುತ್ತದೆ ಮತ್ತು ಇದರ ಸೂತಕ ಕಾಲವು ಯಾವಾಗ ಆಗಿರುತ್ತದೆ, ಜೊತೆಗೆ ಈ ಚಂದ್ರಗ್ರಹಣವು ಯಾವಾಗ ಕೊನೆಗೊಳ್ಳುತ್ತದೆ, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಲಿದ್ದೇನೆ. ಇದರ ಜೊತೆಗೆ ಈ ವಿಡಿಯೋದಲ್ಲಿ ಚಂದ್ರಗ್ರಹಣದ ಸಮಯದಲ್ಲಿ ನೀವು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದನ್ನು ನಾನು ತಿಳಿಸ್ತೇನೆ. ವಿಶೇಷವಾಗಿ ಗರ್ಭಿಣಿಯರಿಗೆ ಈ ಸಮಯದಲ್ಲಿ ಯಾವ ಎಚ್ಚರಿಕೆಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂಬುದನ್ನು ತಿಳಿಸ್ತೇನೆ. ಏಕೆಂದರೆ ಈ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ತಮ್ಮ ಪೂರ್ಣ ಪ್ರಭಾವದಲ್ಲಿರುತ್ತವೆ. ಆದ್ದರಿಂದ ಗರ್ಭಿಣಿಯರು ಏನು ಮಾಡಬೇಕು ಮತ್ತು ಏನು ಮಾಡಬಾರದು, ಜೊತೆಗೆ ಯಾವ ಉಪಾಯಗಳನ್ನು ಕಡ್ಡಾಯವಾಗಿ ಮಾಡಬೇಕು ಎಂಬುದನ್ನು ತಿಳಿಸ್ತೇನೆ. ಇದರಿಂದ ಅವರ ಗರ್ಭದಲ್ಲಿರುವ ಶಿಶುವಿನ ಮೇಲೆ ಚಂದ್ರಗ್ರಹಣದ ದುಷ್ಪರಿಣಾಮದಿಂದ ಸಂಪೂರ್ಣ ಸುರಕ್ಷಿತವಾಗಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಮೂಲಕ ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಮತ್ತು ಮಹಾಚಂದ್ರಗ್ರಹಣದ ಸಂಪೂರ್ಣ ಮಾಹಿತಿಯನ್ನು ನೀವು ಪಡೆಯುವಿರಿ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ಖಂಡಿತವಾಗಿ ವೀಕ್ಷಿಸಿ. ಈ ವಿಡಿಯೋವನ್ನು ವೀಕ್ಷಿಸಿದ ನಂತರ ನಿಮ್ಮ ನೆರೆಹೊರೆಯವರು ಮತ್ತು ಸಂಬಂಧಿಕರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಲು ಮರೆಯದಿರಿ. ಜತೆಗೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ Aradhya Motivation ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಎಲ್ಲ ವಿಡಿಯೋಗಳ ಸಂಪೂರ್ಣ ಮಾಹಿತಿಯನ್ನು ನೀವು ಮೊದಲಿಗೆ ಪಡೆಯಬಹುದು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ನಾಲ್ಕು ಗ್ರಹಣಗಳಿವೆ. ಅವುಗಳಲ್ಲಿ ಎರಡು ಸೂರ್ಯಗ್ರಹಣಗಳು ಮತ್ತು ಎರಡು ಚಂದ್ರಗ್ರಹಣಗಳಾಗಿವೆ. ಈ ವರ್ಷದ ಮೊದಲ ಚಂದ್ರಗ್ರಹಣವು ಮಾರ್ಚ್ ಹದಿನಾಲ್ಕರಂದು ಈಗಾಗಲೇ ಸಂಭವಿಸಿದೆ. ಈಗ ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳು ಭಾನುವಾರದಂದು ಸಂಭವಿಸಲಿದೆ. ಆದರೆ ಸ್ನೇಹಿತರೆ, ಇದು ಸಾಮಾನ್ಯ ಚಂದ್ರಗ್ರಹಣವಲ್ಲ, ಬದಲಿಗೆ ಇದು ಒಂದು ಮಹಾಚಂದ್ರಗ್ರಹಣವಾಗಿರುತ್ತದೆ. ಇದಕ್ಕಾಗಿ ವಿಶ್ವದ ಜ್ಯೋತಿಷಿಗಳು ಮತ್ತು ಖಗೋಳಶಾಸ್ತ್ರಜ್ಞರು ಕಾತುರದಿಂದ ಕಾಯುತ್ತಿದ್ದಾರೆ. ಜ್ಯೋತಿಷ್ಶಾಸ್ತ್ರದಲ್ಲಿ ಚಂದ್ರಗ್ರಹಣವನ್ನು ಅಶುಭ ಘಟನೆಯಾಗಿ ಪರಿಗಣಿಸಲಾಗುತ್ತದೆ. ಏಕೆಂದರೆ ಚಂದ್ರಗ್ರಹಣದ ಸಮಯದಲ್ಲಿ ಚಂದ್ರನು ಪೀಡಿತ ಸ್ಥಿತಿಯಲ್ಲಿರುತ್ತಾನೆ ಮತ್ತು ಅಶುಭ ಫಲಗಳನ್ನು ನೀಡುತ್ತಾನೆ. ಈ ಸಮಯದಲ್ಲಿ ಚಂದ್ರನ ಶಕ್ತಿಯು ತೀವ್ರವಾಗಿ ಕ್ಷೀಣಗೊಳ್ಳುತ್ತದೆ. ಈ ಸಮಯದಲ್ಲಿ ಕೆಲವು ಕೆಲಸಗಳನ್ನು ಮಾಡುವುದು ಸಂಪೂರ್ಣವಾಗಿ ನಿಷೇಧವಾಗಿದೆ. ವಿಶೇಷವಾಗಿ ಶುಭ ಕಾರ್ಯಗಳನ್ನು ಚಂದ್ರಗ್ರಹಣದ ಸಮಯದಲ್ಲಿ ಮಾಡಬಾರದು. ನಿಮಗೆ ತಿಳಿಸಲಿಕ್ಕೆ, ಚಂದ್ರಗ್ರಹಣವು ಒಂದು ಖಗೋಳೀಯ ಘಟನೆಯಾಗಿದೆ. ಭೂಮಿಯು ಸೂರ್ಯ ಮತ್ತು ಚಂದ್ರನ ಮಧ್ಯೆ ಬಂದಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರಂದು ಸಂಭವಿಸುವ ಈ ಚಂದ್ರಗ್ರಹಣವು ಪೂರ್ಣ ಚಂದ್ರಗ್ರಹಣವಾಗಿರುತ್ತದೆ. ಇದರಲ್ಲಿ ಭೂಮಿಯು ಚಂದ್ರನನ್ನು ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತದೆ. ಈ ಚಂದ್ರಗ್ರಹಣವು ಭಾದ್ರಪದ ಮಾಸದ ಶುಕ್ಲಪಕ್ಷದ ಪೂರ್ಣಿಮೆಯ ತಿಥಿಯಂದು ಸಂಭವಿಸಲಿದೆ. ಈಗ ಸೆಪ್ಟೆಂಬರ್ ಏಳರಂದು ಸಂಭವಿಸುವ ಈ ಚಂದ್ರಗ್ರಹಣವು ಎಲ್ಲೆಲ್ಲಿ ಕಾಣಿಸಿಕೊಳ್ಳುತ್ತದೆ ಎಂಬುದನ್ನು ತಿಳಿಯೋಣ.
ಈ ಚಂದ್ರಗ್ರಹಣವು ಭಾರತದ ಎಲ್ಲ ನಗರಗಳಿಂದ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಭಾರತದ ಜೊತೆಗೆ ಇದು ಸಂಪೂರ್ಣ ಏಷ್ಯಾ, ಆಸ್ಟ್ರೇಲಿಯಾ, ಯುರೋಪ್, ನ್ಯೂಜಿಲೆಂಡ್, ಪಶ್ಚಿಮ ಮತ್ತು ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಮತ್ತು ಆಫ್ರಿಕಾದ ಪೂರ್ವ ಭಾಗಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಈಗ ಈ ಚಂದ್ರಗ್ರಹಣದ ಸಮಯದ ಬಗ್ಗೆ ಮಾತನಾಡೋಣ. ಭಾರತೀಯ ಕಾಲಮಾನದ ಪ್ರಕಾರ ಈ ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಆರಂಭವಾಗುತ್ತದೆ ಮತ್ತು ಈ ಚಂದ್ರಗ್ರಹಣವು ಮಧ್ಯರಾತ್ರಿಯ ನಂತರ ಅಂದರೆ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಈ ಚಂದ್ರಗ್ರಹಣದ ಒಟ್ಟು ಅವಧಿಯು ಸುಮಾರು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳವರೆಗೆ ಇರುತ್ತದೆ. ಈಗ ಈ ಚಂದ್ರಗ್ರಹಣದ ಸೂತಕ ಕಾಲದ ಬಗ್ಗೆ ಮಾತನಾಡೋಣ. ಸೂರ್ಯಗ್ರಹಣದ ಸಮಯದಲ್ಲಿ ಸೂತಕ ಕಾಲವು ಹನ್ನೆರಡು ಗಂಟೆಗಳ ಮೊದಲು ಆರಂಭವಾಗುತ್ತದೆ. ಆದರೆ ಚಂದ್ರಗ್ರಹಣದಲ್ಲಿ ಸೂತಕ ಕಾಲವು ಒಂಬತ್ತು ಗಂಟೆಗಳ ಮೊದಲು ಆರಂಭವಾಗುತ್ತದೆ. ಈ ಚಂದ್ರಗ್ರಹಣವು ಭಾರತದಲ್ಲಿ ಕಾಣಿಸಿಕೊಳ್ಳುವುದರಿಂದ ಭಾರತದಲ್ಲಿ ಈ ಚಂದ್ರಗ್ರಹಣದ ಸೂತಕ ಕಾಲವು ಸಂಪೂರ್ಣವಾಗಿ ಮಾನ್ಯವಾಗಿರುತ್ತದೆ. ಈ ವಿಷಯವನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಳ್ಳಿ. ಸೂತಕ ಕಾಲದ ಸಮಯದ ಬಗ್ಗೆ ತಿಳಿಸುವುದಾದರೆ, ಈ ಚಂದ್ರಗ್ರಹಣದ ಸೂತಕ ಕಾಲವು ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಆರಂಭವಾಗುತ್ತದೆ ಮತ್ತು ಗ್ರಹಣದ ಜೊತೆಗೆ ಅಂದರೆ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯರಾತ್ರಿಯ ನಂತರ ಅಂದರೆ ರಾತ್ರಿ ಒಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ಸ್ನೇಹಿತರೆ, ಭಾರತದಲ್ಲಿ ಸೂತಕ ಕಾಲ ಮತ್ತು ಗ್ರಹಣದ ಎಲ್ಲ ನಿಯಮಗಳು ಮಾನ್ಯವಾಗಿರುತ್ತವೆ ಎಂಬುದನ್ನು ವಿಶೇಷವಾಗಿ ಗಮನದಲ್ಲಿಟ್ಟುಕೊಳ್ಳಿ. ಭಾರತದಲ್ಲಿ ವಾಸಿಸುವ ಜನರು ಈ ಚಂದ್ರಗ್ರಹಣದ ಸಮಯದಲ್ಲಿ ವಿಶೇಷ ಎಚ್ಚರಿಕೆ ವಹಿಸಬೇಕು. ವಿಶೇಷವಾಗಿ ಗರ್ಭಿಣಿಯರು ಈ ಸಮಯದಲ್ಲಿ ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು, ಏಕೆಂದರೆ ಗ್ರಹಣದ ಪರಿಣಾಮವು ಗರ್ಭದಲ್ಲಿರುವ ಶಿಶುವಿನ ಮೇಲೆ ನೇರವಾಗಿ ಬೀಳುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಚಂದ್ರನ ಬೆಳಕಿನಲ್ಲಿ ಹೋಗಬಾರದು ಮತ್ತು ಗ್ರಹಣದ ಛಾಯೆವು ತಮ್ಮ ಗರ್ಭದ ಮೇಲೆ ಬೀಳದಂತೆ ಖಂಡಿತವಾಗಿ ಎಚ್ಚರಿಕೆ ವಹಿಸಬೇಕು. ಈ ಸಮಯದಲ್ಲಿ ಗರ್ಭಿಣಿಯರು ಎಷ್ಟು ಸಾಧ್ಯವೋ ಅಷ್ಟು ದೇವರ ಧ್ಯಾನ, ಮಂತ್ರ ಜಪ ಇತ್ಯಾದಿಗಳನ್ನು ಮಾಡುತ್ತಿರಬೇಕು ಅಥವಾ ಯಾವುದಾದರೂ ಧಾರ್ಮಿಕ ಪುಸ್ತಕವನ್ನು ಓದಬೇಕು. ಗರ್ಭಿಣಿಯರು ಈ ಸಮಯದಲ್ಲಿ ಸೂತಕ ಕಾಲ ಮತ್ತು ಗ್ರಹಣದ ಸಮಯದಲ್ಲಿ ಚೂಪಾದ ಅಥವಾ ತೀಕ್ಷ್ಣವಾದ ವಸ್ತುಗಳನ್ನು ಬಳಸುವುದು ಸಂಪೂರ್ಣವಾಗಿ ನಿಷೇಧವಾಗಿದೆ. ಗರ್ಭಿಣಿಯರು ಗ್ರಹಣವನ್ನು ತಪ್ಪಿನಿಂದಲೂ ನೋಡಬಾರದು ಸ್ನೇಹಿತರೆ. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಯಾವುದೇ ವಿಷಯದ ಬಗ್ಗೆ ಒತ್ತಡವನ್ನು ತೆಗೆದುಕೊಳ್ಳಬಾರದು ಮತ್ತು ಈ ಸಮಯದಲ್ಲಿ ಬಗ್ಗಿ ಯಾವುದೇ ಕೆಲಸವನ್ನು ಮಾಡಬಾರದು. ಈ ಸಮಯದಲ್ಲಿ ಸೂಜಿ ದಾರವನ್ನು ಬಳಸಬಾರದು ಮತ್ತು ಹೆಣಗಿಯನ್ನು ಮಾಡಬಾರದು. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಲೋಹದಿಂದ ಮಾಡಿದ ವಸ್ತುಗಳನ್ನು ಬಳಸಬಾರದು ಮತ್ತು ದೇಹದಲ್ಲಿ ಧರಿಸಬಾರದು. ಸಾಧ್ಯವಾದರೆ ಗ್ರಹಣ ಕೊನೆಗೊಂಡ ನಂತರ ಗರ್ಭಿಣಿಯರು ಸ್ನಾನ ಮಾಡಿ ಮತ್ತು ಗ್ರಹಣದ ಸಮಯದಲ್ಲಿ ತಮ್ಮ ಹೊಟ್ಟೆಯ ಮೇಲೆ ಗೇರು ಅಂದ್ರೆ ಗೆರಿಮಣ್ಣಿನ ಲೇಪನ ಮಾಡಿಕೊಳ್ಳಬೇಕು.
ಗರ್ಭಿಣಿಯರು ಯಾವುದೇ ಕಾರಣದಿಂದ ಸ್ನಾನ ಮಾಡಲಾಗದಿದ್ದರೆ ಕನಿಷ್ಠ ಗಂಗಾಜಲವನ್ನು ತಮ್ಮ ಮೇಲೆ ಚಿಮುಕಿಸಿಕೊಂಡು ಮತ್ತು ತಮ್ಮ ಬಟ್ಟೆಗಳನ್ನು ಬದಲಾಯಿಸಿಕೊಳ್ಳಬೇಕು. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಆಹಾರದಲ್ಲಿ ಒಗ್ಗರಣೆ ಹಾಕಬಾರದು. ಆಹಾರವನ್ನು ಎಷ್ಟು ಸರಳವಾಗಿಟ್ಟುಕೊಂಡರೆ ಅಷ್ಟು ಒಳ್ಳೆಯದು. ಇದರ ಜೊತೆಗೆ ಗ್ರಹಣದ ಸಮಯದಲ್ಲಿ ಗಂಡ ಹೆಂಡತಿಯರು ದೈಹಿಕ ಸಂಬಂಧವನ್ನು ಮಾಡಬಾರದು. ಇದರಿಂದ ಮನೆಯ ಶಾಂತಿ ಮತ್ತು ಸುಖಕ್ಕೆ ಭಂಗವಾಗುತ್ತದೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಯಾವುದೇ ದೋಷವಿದ್ದರೆ ಗ್ರಹಣದ ಸಮಯದಲ್ಲಿ ಮನೆಯಿಂದ ಹೊರಗೆ ಹೋಗಬಾರದು. ವಿಶೇಷವಾಗಿ ರಾಹು ಕೇತುವಿನ ಪ್ರಭಾವ ಜಾತಕದಲ್ಲಿ ಹೆಚ್ಚಿರುವವರು ಈ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಗ್ರಹಣದ ಸಮಯದಲ್ಲಿ ತೈಲ ಮಸಾಜ್ ಮಾಡಬಾರದು. ಇದರಿಂದ ಚರ್ಮದ ಕಾಯಿಲೆಗಳ ಸಮಸ್ಯೆ ಎದುರಾಗಬಹುದು. ಗ್ರಹಣದ ಸಮಯದಲ್ಲಿ ತುಳಸಿ ಎಲೆಗಳಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ಸಮಯದಲ್ಲಿ ತುಳಸಿ ಎಲೆಗಳನ್ನು ಕಿತ್ತುಕೊಳ್ಳುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಆಹಾರ ಪಾನೀಯದ ವಸ್ತುಗಳಲ್ಲಿ ತುಳಸಿ ಎಲೆಗಳನ್ನು ಮೊದಲೇ ಕಿತ್ತು ಇಟ್ಟುಕೊಂಡು ನಂತರ ಅವುಗಳನ್ನು ಕಡ್ಡಾಯವಾಗಿ ಹಾಕಬೇಕು. ಇದರ ಜೊತೆಗೆ ಚಂದ್ರಗ್ರಹಣದ ಸಮಯದಲ್ಲಿ ಎಲ್ಲರೂ ಕೆಲವು ವಿಶೇಷ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಏಕೆಂದರೆ ಚಂದ್ರಗ್ರಹಣದ ನಕಾರಾತ್ಮಕ ಪರಿಣಾಮವು ಎಲ್ಲರ ಜೀವನದ ಮೇಲೆ ಕಾಣಿಸಿಕೊಳ್ಳುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಕೂದಲಿಗೆ ಎಣ್ಣೆ ಹಚ್ಚುವುದು, ಆಹಾರ ಸೇವಿಸುವುದು, ನೀರು ಕುಡಿಯುವುದು, ಮಲಗುವುದು ಅಥವಾ ಕೂದಲು ಕಟ್ಟಿಕೊಳ್ಳುವುದು ಈ ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ನಿಷೇಧವಾಗಿವೆ. ಈ ಸಮಯದಲ್ಲಿ ಬಟ್ಟೆ ಒಗೆಯುವುದು, ಪಾತ್ರೆ ತೊಳೆಯುವುದು, ಆಹಾರ ತಯಾರಿಸುವುದು, ಬೀಗ ತೆನೆಯುವುದು ಅಥವಾ ಹಲ್ಲುಜ್ಜುವುದು ಕೂಡ ನಿಷೇಧವಾಗಿದೆ. ಒಂದು ವೇಳೆ ನೀವು ರೋಗಿಗಳಾಗಿದ್ದರೆ, ವೃದ್ಧರಾಗಿದ್ದರೆ, ಮಕ್ಕಳಾಗಿದ್ದರೆ ಅಥವಾ ಗರ್ಭಿಣಿಯರಾಗಿದ್ದರೆ, ಗ್ರಹಣದ ಸಮಯದಲ್ಲಿ ಆಹಾರ ಪಾನೀಯದ ಅವಶ್ಯಕತೆ ಇದ್ದರೆ ಸೂತಕ ಕಾಲ ಆರಂಭವಾಗುವ ಮೊದಲೇ ಆಹಾರ ಪಾನೀಯದ ಸಿದ್ಧತೆಯನ್ನು ಮಾಡಿಕೊಳ್ಳಿ ಮತ್ತು ಪ್ರತಿಯೊಂದು ಆಹಾರ ಪಾನೀಯದ ವಸ್ತುವಿನಲ್ಲಿ ತುಳಸಿ ಎಲೆಯನ್ನು ಹಾಕಲು ಮರೆಯದಿರಿ. ಇದರಿಂದ ಆಹಾರ ಮತ್ತು ನೀರಿಗೆ ಗ್ರಹಣದ ದೋಷವು ಬೀಳುವುದಿಲ್ಲ ಮತ್ತು ನೀವು ಗ್ರಹಣದ ನಕಾರಾತ್ಮಕತೆಯಿಂದ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೀರಿ. ಗ್ರಹಣದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಬಾರದು. ಗ್ರಹಣದ ಸಮಯದಲ್ಲಿ ಪೂಜೆಯು ನಿಷೇಧವಾಗಿದೆ. ಈ ಸಮಯದಲ್ಲಿ ಆರತಿ, ಪೂಜೆ ಪಾಠ ಮಾಡುವುದು ನಿಷೇಧವಾಗಿದೆ. ಈ ಸಮಯದಲ್ಲಿ ವಿಗ್ರಹವನ್ನು ಮುಟ್ಟುವುದು ಸಂಪೂರ್ಣವಾಗಿ ನಿಷೇಧವಾಗಿದೆ. ಏಕೆಂದರೆ ಈ ಸಮಯದಲ್ಲಿ ಪ್ರಕೃತಿಯು ಅತ್ಯಂತ ಸಂವೇದನಾಶೀಲ ಸ್ಥಿತಿಯಲ್ಲಿರುತ್ತದೆ. ಈ ಕಾರಣದಿಂದ ಈ ಸಮಯದಲ್ಲಿ ಗಿಡ, ಮರ, ಹೂವ, ಎಲೆಗಳನ್ನು ಕಿತ್ತುಕೊಳ್ಳಬಾರದು. ಶಾಸ್ತ್ರಗಳ ಪ್ರಕಾರ ಚಂದ್ರಗ್ರಹಣದ ಸಮಯದಲ್ಲಿ ಉಗುರು ಕತ್ತರಿಸುವುದು, ಕೂದಲು ಕತ್ತರಿಸುವುದು, ಗಡ್ಡ ಬೋಳಿಸುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಗ್ರಹಣದ ಸಮಯದಲ್ಲಿ ಮಾಂಸ, ಮೀನು, ಮದ್ಯ ಇತ್ಯಾದಿಗಳ ಸೇವನೆಯನ್ನು ಮಾಡಬಾರದು. ಸಿಗರೇಟ್, ಮದ್ಯದಂತಹ ಮಾದಕ ದ್ರವ್ಯಗಳಿಂದಲೂ ದೂರವಿರಬೇಕು. ಚಂದ್ರಗ್ರಹಣದ ಸಮಯದಲ್ಲಿ ಯಾವುದೇ ರೀತಿಯ ಮನರಂಜನೆಯನ್ನು ಮಾಡಬಾರದು. ಕೆಲವರು ಸಮಯ ಕಳೆಯಲು ಜೂಜಾಟ ಅಥವಾ ತಾಷಾಡುತ್ತಾರೆ. ಇದು ತುಂಬಾ ತಪ್ಪು.
ಗ್ರಹಣದ ಸಮಯದಲ್ಲಿ ಬೇರೆಯವರಿಂದ ಕೊಟ್ಟ ಆಹಾರವನ್ನು ತಿನ್ನಬಾರದು. ಇಲ್ಲವಾದರೆ ನಿಮ್ಮ ಮೇಲೆ ಭಾರ ಬೀಳುತ್ತದೆ ಮತ್ತು ಹನ್ನೆರಡು ವರ್ಷದ ಪುಣ್ಯ ನಾಶವಾಗುತ್ತದೆ. ಗ್ರಹಣದ ಸಮಯದಲ್ಲಿ ಹೊರಗಿನ ಆಹಾರವನ್ನು ತಿನ್ನಬಾರದು. ಈ ಸಮಯದಲ್ಲಿ ಮಲಗಬಾರದು. ಆದರೆ ಗರ್ಭಿಣಿಯರು, ವೃದ್ಧರು ಮತ್ತು ಮಕ್ಕಳಿಗೆ ಈ ನಿಯಮವು ಅನ್ವಯಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ದೇವರ ಧ್ಯಾನ ಮಾಡಬೇಕು. ಗ್ರಹಣದ ಸಮಯದಲ್ಲಿ ಜಗಳ ಕಿತಾಪತಿಯನ್ನು ಮಾಡಬಾರದು. ಈ ಸಮಯದಲ್ಲಿ ಸುಳ್ಳು, ಕಪಟ, ಕೆಟ್ಟ ಆಲೋಚನೆಗಳಿಂದ ದೂರವಿರಬೇಕು. ಗ್ರಹಣ ಕಾಲದಲ್ಲಿ ಮನಸ್ಸು ಮತ್ತು ಬುದ್ಧಿಯ ಮೇಲೆ ಬೀಳುವ ಕೆಟ್ಟ ಪರಿಣಾಮದಿಂದ ರಕ್ಷಣೆಗಾಗಿ ಎಷ್ಟು ಸಾಧ್ಯವೋ ಅಷ್ಟು ದೇವರ ನಾಮಸ್ಮರಣೆ ಅಥವಾ ಮಂತ್ರ ಜಪ ಮಾಡಬೇಕು. ನೀವು ಚಂದ್ರಗ್ರಹಣದ ಸಮಯದಲ್ಲಿ ಚಂದ್ರನ ಮಂತ್ರಗಳನ್ನು ಜಪಿಸಬಹುದು. ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸುತ್ತೇನೆ. ಇದನ್ನು ಎಲ್ಲಾದರೂ ಟಿಪ್ಪಣಿಯಲ್ಲಿ ಬರೆದಿಟ್ಟುಕೊಳ್ಳಿ ಮತ್ತು ಚಂದ್ರಗ್ರಹಣದ ಸಮಯದಲ್ಲಿ ಈ ಮಂತ್ರವನ್ನು ಜಪಿಸಬಹುದು. ಮಂತ್ರವೆಂದರೆ ಓಂ ಚಂದ್ರಾಯ ನಮಃ ಅಥವಾ ಓಂ ಸೋಂ ಸೋಮಾಯ ನಮಃ. ಗ್ರಹಣ ಕೊನೆಗೊಂಡ ನಂತರ ಗಂಗಾಜಲವನ್ನು ಹಾಕಿ ಸ್ನಾನ ಮಾಡಿ. ಮನೆಯನ್ನು ಕಡ್ಡಾಯವಾಗಿ ಗುಡಿಸಿ ಒರೆಸಿ. ಗಂಗಾಜಲವನ್ನು ಮನೆಯ ದೇವಸ್ಥಾನದಿಂದ ಹಿಡಿದು ಪ್ರತಿಯೊಂದು ಕೋಣೆಗೆ ಚಿಮುಕಿಸಿ. ಇದರ ನಂತರ ಯಾವುದಾದರೂ ಬಡವರಿಗೆ, ಗರೀಬರಿಗೆ ಅಥವಾ ಬ್ರಾಹ್ಮಣರಿಗೆ ಧಾನ್ಯ, ಧನ ಮತ್ತು ಬಟ್ಟೆಯ ದಾನವನ್ನು ಮಾಡಿ. ಇದರಿಂದ ನಿಮಗೆ ಪುಣ್ಯದ ಪ್ರಾಪ್ತಿಯಾಗುತ್ತದೆ. ಈಗ ಚಂದ್ರಗ್ರಹಣದ ಸಮಯದಲ್ಲಿ ನೀವು ಯಾವ ಉಪಾಯಗಳನ್ನು ಮಾಡುವುದರಿಂದ ನಿಮ್ಮ
ಮೊದಲ ಅದೃಷ್ಟವಂತ ರಾಶಿ ಧನುರಾಶಿ. ಧನುರಾಶಿಯವರಾಗಿದ್ದರೆ, ದೀರ್ಘಕಾಲದಿಂದ ರೋಗಿಷ್ಠರಾಗಿದ್ದರೆ ಈ ಚಂದ್ರಗ್ರಹಣದ ನಂತರ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆರಂಭವಾಗುತ್ತದೆ. ದೀರ್ಘಕಾಲದಿಂದ ದುರಾದೃಷ್ಟದಿಂದ ಕೊರಗುತ್ತಿದ್ರೆ ನಿಮ್ಮ ದುರಾದೃಷ್ಟವು ದೂರವಾಗುತ್ತದೆ. ವೃತ್ತಿ ವ್ಯಾಪಾರದಲ್ಲಿ ಉನ್ನತಿಯನ್ನು ಕಾಣುವಿರಿ. ಈ ಚಂದ್ರಗ್ರಹಣದ ನಂತರ ಧನುರಾಶಿಯವರಿಗೆ ವಿವಾಹದ ಯೋಗಗಳು ರೂಪುಗೊಳ್ಳುತ್ತವೆ. ನಿಮ್ಮ ಮನಸ್ಸಿಗೆ ಇಷ್ಟವಾದ ವಿವಾಹವೂ ಸಂಭವಿಸಬಹುದು. ನಿಮ್ಮ ಜೀವನದಲ್ಲಿ ಲಾಭದಾಯಕವಾದ ಹಲವು ದಾರಿಗಳು ತೆರೆಯಲಿವೆ. ವ್ಯಾಪಾರಿಗಳಾಗಿದ್ದರೆ ನಿಮ್ಮ ವ್ಯಾಪಾರದಲ್ಲಿ ಭಾರೀ ಲಾಭವೂ ಕಾಣಿಸಿಕೊಳ್ಳಲಿದೆ. ಮುಂದಿನ ಅದೃಷ್ಟವಂತ ರಾಶಿ ಮಕರ ರಾಶಿ. ಮಕರ ರಾಶಿಯವರಾಗಿದ್ದರೆ ದೀರ್ಘಕಾಲದಿಂದ ನೌಕರಿಗೆ ತಯಾರಿ ಮಾಡುತ್ತಿದ್ದರೆ ನಿಮಗೆ ನೌಕರಿ ಸಿಗಲಿದೆ. ನಿಮ್ಮ ಸ್ಥಗಿತಗೊಂಡ ವ್ಯಾಪಾರವು ಚಾಲನೆಗೊಳ್ಳಲಿದೆ. ನವಗ್ರಹಗಳು ನಿಮಗೆ ಸಹಕಾರ ನೀಡಲು ಆರಂಭಿಸುತ್ತವೆ. ಶುಕ್ರಗ್ರಹವು ನಿಮಗೆ ಸಹಕಾರ ನೀಡಲು ಆರಂಭಿಸುತ್ತದೆ. ಶುಕ್ರಗ್ರಹವು ವ್ಯಕ್ತಿಯ ಜೀವನದ ಧನ ಮತ್ತು ಸಂಪತ್ತಿಗೆ ಸಂಬಂಧಿಸಿದೆ. ಈ ಚಂದ್ರಗ್ರಹಣದ ನಂತರ ಮಕರ ರಾಶಿಯವರು ಧನಕ್ಕೆ ಸಂಬಂಧಿಸಿದ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡರೆ ಅದರಿಂದ ಲಾಭವಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನಪ್ರಾಪ್ತಿಯ ಹಲವು ದಾರಿಗಳು ತೆರೆಯಲಿವೆ. ಮುಂದಿನ ಅದೃಷ್ಟವಂತ ರಾಶಿ ಮೇಷರಾಶಿ.
ಮೇಷರಾಶಿಯವರಾಗಿದ್ದರೆ ದೀರ್ಘಕಾಲದಿಂದ ನೌಕರಿಗೆ ತಯಾರಿ ಮಾಡುತ್ತಿದ್ದರೆ ನಿಮಗೆ ನೌಕರಿ ಸಿಗಲಿದೆ. ನೌಕರಿಯಲ್ಲಿದ್ದರೆ ಪದೋನ್ನತಿಯಾಗಲಿದೆ. ಆಸ್ತಿ ಮತ್ತು ವಾಹನ ಖರೀದಿಯ ಯೋಗಗಳು ರೂಪುಗೊಳ್ಳುತ್ತವೆ. ವಿದ್ಯಾರ್ಥಿಗಳಾಗಿದ್ದರೆ ಈ ವರ್ಷವು ನಿಮಗೆ ತುಂಬಾ ಒಳ್ಳೆಯದಾಗಿರುತ್ತದೆ. ದೀರ್ಘಕಾಲದಿಂದ ಹಲವು ಗೊಂದಲಗಳಲ್ಲಿ ಸಿಲುಕಿದ್ದರೆ ಈಗ ಆ ಗೊಂದಲಗಳು ಒಂದೊಂದಾಗಿ ಕೊನೆಗೊಳ್ಳಲಿವೆ. ಮುಂದಿನ ಅದೃಷ್ಟವಂತ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಾಗಿದ್ದರೆ ವಿದೇಶ ಪ್ರವಾಸದ ಯೋಗಗಳು ರೂಪುಗೊಳ್ಳುತ್ತವೆ. ರಾಜಕೀಯ ಲಾಭವಾಗುತ್ತದೆ. ಸ್ಥಗಿತಗೊಂಡ ವ್ಯಾಪಾರವು ಚಾಲನೆಗೊಳ್ಳಲಿದೆ. ನಿಮ್ಮ ವಿರೋಧಿಗಳು ಮತ್ತು ಶತ್ರುಗಳು ನಿಮ್ಮ ಮುಂದೆ ಮಂಡಿಯೂರಲಿದ್ದಾರೆ. ವೃತ್ತಿ ವ್ಯಾಪಾರದಲ್ಲಿ ಉನ್ನತಿಯನ್ನು ಕಾಣುವಿರಿ. ಕೊನೆಯ ಅದೃಷ್ಟವಂತ ರಾಶಿ ತುಲಾರಾಶಿ. ತುಲಾರಾಶಿಯವರಾಗಿದ್ದರೆ ಈ ಚಂದ್ರಗ್ರಹಣದ ನಂತರ ವಿವಾಹದ ಯೋಗಗಳು ರೂಪುಗೊಳ್ಳುತ್ತವೆ. ಆಸ್ತಿ ವಾಹನ ಖರೀದಿಯ ಯೋಗಗಳಿವೆ. ನವಗ್ರಹಗಳ ಸ್ಥಿತಿಯು ತುಂಬಾ ಒಳ್ಳೆಯದಾಗುತ್ತದೆ. ನಿಮ್ಮ ಜಾತಕದಲ್ಲಿ ಶನಿ ದೋಷ, ಮಂಗಲ ದೋಷ ಅಥವಾ ಯಾವುದೇ ದೋಷವಿದ್ದರೂ ಈ ಚಂದ್ರಗ್ರಹಣದ ನಂತರ ತಾನಾಗಿಯೇ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಯೇ ಸಮಾಪ್ತಿಗೊಳಿಸುತ್ತೇವೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.